ಹಾಯ್ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ಒಲೆ ಹೊತ್ತಿಸದೆ ಸುಲಭವಾಗಿ ಮಾಡುವಂತಹ ಆರೋಗ್ಯಕರ ಬ್ರೇಕ್ಫಾಸ್ಟ್ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಒಳ್ಳೆ ಪೌಷ್ಟಿಕಾಂಶ ಕೂಡ ಇದೆ ಇದರಲ್ಲಿ. ಹಾಗೆಯೇ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಈ ರೀತಿಯ ಒಂದು ಗ್ಲಾಸ್ ಜಾರ್ ಅಥವಾ ಲೋಟ ತಗೊಳ್ಳಿ. ಇದರಲ್ಲಿ ನಾನು ನಾಲ್ಕು ಸ್ಪೂನ್ನಷ್ಟು ಓಟ್ಸ್ ಹಾಕ್ತಾ ಇದ್ದೀನಿ. ಇದು ಇನ್ಸ್ಟೆಂಟ್ ಓಟ್ಸು. ಇದನ್ನು ನೀವು ಹಾಗೇನೆ ಹಾಕ್ಬೋದು ಅಥವಾ ಸ್ವಲ್ಪ ಅದನ್ನು ಬಿಸಿ ಮಾಡಿಬಿಟ್ಟು ಹಾಕ್ಬೋದು. ನಾನು ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡಿಬಿಟ್ಟು ಇದರಲ್ಲಿ ಹಾಕ್ತಾ ಇದ್ದೀನಿ ಇವಾಗ. ನಂತರ ಇದಕ್ಕೆ ಎರಡು ವಾಲ್ನಟ್ ತಗೊಂಡು ಅದನ್ನು ತುಂಡು ಮಾಡಿ ಹಾಕ್ತಾ ಇದ್ದೀನಿ. ನಂತರ ಒಂದು ಇಪ್ಪತ್ತು ಒಣ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ಒಬ್ರಿಗಾದರೆ ಹತ್ತು ಸಾಕು, ನಾನು ಇಬ್ಬರಿಗಾಗುವಷ್ಟು ಮಾಡ್ತಾ ಇರೋದ್ರಿಂದ ಇಪ್ಪತ್ತು ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಹತ್ತು ಬಾದಾಮಿಯನ್ನು ತಗೊಂಡು ಅದನ್ನು ಬಿಸಿ ನೀರಿನಲ್ಲಿ ಹಾಕಿ ಅದರ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ನಂತರ ಇದರ ಜೊತೆಗೆ ಕುದಿಸಿ ತಣ್ಣಗಾಗಿರುವಂತಹ ಒಂದು ಕಪ್ ಹಾಲನ್ನು ಸೇರಿಸ್ತಾ ಇದ್ದೀನಿ. ಈ ಓಟ್ಸು ಹಾಲಿನಲ್ಲಿ ಚೆನ್ನಾಗಿ ನೆನೆಯಬೇಕು. ಹಾಗಾಗಿ ಇದನ್ನು ರಾತ್ರಿ ನೆನೆಯಲಿಕ್ಕಿಟ್ಟು ಫ್ರಿಜ್ನಲ್ಲಿಟ್ಟರೆ ಬೆಳಿಗ್ಗೆ ಇದನ್ನು ನೀವು ತಿನ್ಬೋದು. ತುಂಬ ಕೋಲ್ಡಾಗಿ ರುಚಿಯಾಗಿ ಇರುತ್ತೆ. ತಣ್ಣಗೆ ತಿನ್ನುವವರು ಇಷ್ಟಪಡುವವರಾದರೆ ಈ ರೀತಿ ನೀವು ಮಾಡ್ಕೊಳ್ಬೋದು. ಇನ್ನು ಕೂಡ ಒಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕಲಿಕ್ಕಿದೆ. ಈ ಬೆಳಿಗ್ಗೆ ಆದಮೇಲೆ ನಾ ನಾನೀಗ ಇದನ್ನು ತೆಗೆದಿದ್ದೀನಿ. ತೆಗೆದಾದ್ಮೇಲೆ ನೋಡಿ, ಈ ಓಟ್ಸ್ ಎಲ್ಲ ಚೆನ್ನಾಗಿ ಇದರಲ್ಲಿ ನೆಂದಿದೆ. ಇವಾಗ ಇದಕ್ಕೆ ನಾನು ಚೆನ್ನಾಗಿ ಹಣ್ಣಾಗಿರುವಂತಹ ಒಂದು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ಸ್ಲೈಸ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ರೌಂಡ್ ರೌಂಡ್ ಆಗಿ ಈ ರೀತಿ ಕಟ್ ಮಾಡಿ ಹಾಕ್ಬೋದು ಅಥವಾ ಸಣ್ಣ ತುಂಡು ಮಾಡಿಕೊಂಡು ಆ ರೀತಿ ಕೂಡ ನೀವು ಹಾಕೋಬೋದು. ನಾನಿಲ್ಲಿ ಇಬ್ಬರಿಗಾಗುವಷ್ಟು ಮಾಡ್ತಾ ಇರೋದು ಎರಡು ಬಾಳೆಹಣ್ಣನ್ನು ಹಾಕಬೇಕಾಗುತ್ತೆ. ಆದರೆ ಫಸ್ಟ್ ನಾನಿಲ್ಲಿ ನಿಮಗೆ ಒಂದು ಬಾಳೆಹಣ್ಣನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನಂತರ ಅದಕ್ಕೆ ಇನ್ನೊಂದು ಬಾಳೆಹಣ್ಣನ್ನು ಕಟ್ ಮಾಡ್ಕೋತೀನಿ. ಆಮೇಲೆ ಬಾಳೆಹಣ್ಣು ಹಾಕಿದ ಮೇಲೆ ಒಂದ್ಸರ್ತಿ ಬೇಕಾದರೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಓಟ್ಸ್ ಎಲ್ಲ ಚೆನ್ನಾಗಿ ನೆಂದು ಅದು ತಳದಲ್ಲಿ ಗಟ್ಟಿಯಾಗಿ ನಿಂತಿರುತ್ತೆ. ಹಾಗಾಗಿ ಒಂದ್ಸರ್ತಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನೀವು ಬೇಕಾದರೆ ಒಬ್ಬರೇ ತಿನ್ಬೋದು ಅಥವಾ ಇಬ್ಬರು ತಿನ್ಬೋದು. ತುಂಬ ಇದು ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ನಮಗೆ ಫುಲ್ ಆಗಿಬಿಡುತ್ತೆ. ನಾನೀಗ ಇದನ್ನು ಇಬ್ಬರಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಸಕ್ಕರೆ ಅಥವಾ ಬೆಲ್ಲ ಆ ರೀತಿ ಏನು ಕೂಡ ಹಾಕೋಬೇಡಿ, ಇಷ್ಟೇ ಸಾಕಾಗುತ್ತೆ. ಇದು ತುಂಬ ರುಚಿಯಾಗಿರುತ್ತೆ. ಲಾಸ್ಟಿಗೆ ಸ್ವಲ್ಪ ಜೇನುತುಪ್ಪವನ್ನು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಜೇನುತುಪ್ಪ ಇಷ್ಟಪಡದವರು ಬೇಕಾದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ನಾನೀಗ ಕೊನೆಯದಾಗಿ ನೋಡಿ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ತಾ ಇದ್ದೀನಿ.
ಇದರಲ್ಲಿ ಬಾದಾಮಿ, ಒಣದ್ರಾಕ್ಷಿ, ಬಾಳೆಹಣ್ಣು ಇರೋದ್ರಿಂದ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಇದರಲ್ಲಿ ಫೈಬರು, ಪ್ರೋಟೀನ್, ಕ್ಯಾಲ್ಶಿಯಂ ಹಾಗೆ ಬಾದಾಮಿಯಲ್ಲಿ ನಮ್ಮ ಶರೀರಕ್ಕೆ ಬೇಕಾಗುವಂತಹ ಒಂದು ಒಳ್ಳೆಯ ಫ್ಯಾಟ್ ಇರೋದ್ರಿಂದ ಆರೋಗ್ಯಕ್ಕೂ ಇದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ಒಲೆ ಹೊತ್ತಿಸದೆ ತುಂಬ ಸುಲಭವಾಗಿ ಮಾಡುವಂತಹ ಆರೋಗ್ಯಕರ ಬ್ರೇಕ್ಫಾಸ್ಟ್ ರೆಸಿಪಿ. ಬೇಸಿಗೆಗಾಲದಲ್ಲಿ ಕೂಲಾಗಿ ತಿಂದ್ರೇ ಇದು ಚೆನ್ನಾಗಿರುತ್ತೆ. ಇದನ್ನು ತಿಂದಾಗ ಹೊಟ್ಟೆ ಕೂಡ ನಮಗೆ ಬೇಗ ಫುಲ್ ಆಗಿದೆ ಅಂತ ಅನಿಸುತ್ತೆ. ವೆಯ್ಟ್ ಲಾಸ್ ಮಾಡುವವರಿಗೆ ಅಂತೂ ಇದನ್ನು ದೊಡ್ಡ ಗ್ಲಾಸಲ್ಲಿ ಒಂದು ಗ್ಲಾಸ್ ತಿಂದುಬಿಟ್ರೆ ಬೇರೆ ಏನು ತಿನ್ನಬಾರ್ದು, ಇದೇ ನಮಗೆ ಹೊಟ್ಟೆ ಫುಲ್ ಆಗುತ್ತಲ್ವ, ಆವಾಗ ಇದು ವೆಯ್ಟ್ ಲಾಸ್ಗೆ ಕೂಡ ಅನುಕೂಲ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.